ನಮಸ್ಕಾರ. ಇಂದು ನಾನು ಹಾಲಿನ ಪ್ರಯೋಜನಗಳ ಬಗ್ಗೆ ಮಾತಾಡೋದಿಲ್ಲ. ಬದಲಿಗೆ ಹಾಲನ್ನು ಯಾಕೆ ಬಿಳಿ ವಿಷ ಅಂತ ಕರೀತಾರೆ, ಅದು ನಿಜನಾ, ಅದನ್ನು ಕುಡಿಬಾರ್ದಾ, ಅಥವಾ ಆ ವಿಷವನ್ನು ಅಮೃತವನ್ನಾಗಿ ಪರಿವರ್ತನೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆಯಾ? A1 milk, A2 milk, fresh milk, dairy milk, packed milk ಇವುಗಳಲ್ಲಿ ಯಾವುದನ್ನು ನಾವು ಸೇವನೆ ಮಾಡಬಹುದು ಅಥವಾ ಅದನ್ನು ಯಾವುದನ್ನು ಯಾವ ರೀತಿ ಸೇವನೆ ಮಾಡಬೇಕು? ಮನೆಯಲ್ಲಿ A1 milk, A2 ಮಿಲ್ಕನ್ನು ನಾವು ಕಂಡುಕೊಳ್ಳಲಿಕ್ಕೆ ಸಾಧ್ಯ ಇದೆಯಾ? ಇಂತಹ ಬಹುತೇಕ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಇವತ್ತು ನಾನು ಉತ್ತರವನ್ನು ಕೊಡ್ತೇನೆ. ಸಾಮಾನ್ಯವಾಗಿ ನಾನು ಲೈಕ್ ಮಾಡಿ ಶೇರ್ ಮಾಡಿ ಅಂತ ಕೇಳಲ್ಲ, ಬಟ್ ನನ್ನ ಟೀಮ್ ಮೇಟ್ಸ್ ಹೇಳ್ತಾ ಇದ್ದರು, ನೀವು ಹೇಳದೇ ಇದ್ದರೆ ನೆನಪಾಗೋದಿಲ್ಲ ಅವರಿಗೆ, ಹಾಗಾಗಿ ನೀವು ಹೇಳಬೇಕು, ಆಗ ರೀಚ್ ಚೆನ್ನಾಗಿ ಇರುತ್ತೆ ಅಂತ. ಸೊ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವರು ಈ ವಿಡಿಯೋ ನೋಡಬೇಕು ಅಂತ ನಿಮ್ಗನ್ಸಿದ್ರೆ ವಿಡಿಯೋನ ಶೇರ್ ಮಾಡಿ. ಮತ್ತು ನಾನು ವಿಷಯ ಶುರು ಮಾಡುವ ಮೊದಲು ನಿಮಗೆ ಇಲ್ಲಿಯವರೆಗೆ ಯಾವ ಥರದ ಭಾವನೆ ಇದೆ, ಹಾಲನ್ನು ವಿಷ ಅಂತ ನಿಮಗೆ ನೀವು ಕನ್ಸಿಡರ್ ಮಾಡಿದ್ದೀರೋ, ಅಮೃತ ಅಂತ ಕನ್ಸಿಡರ್ ಮಾಡಿದ್ದೀರೋ, ಕಾಮೆಂಟ್ ಮಾಡಿ ತಿಳಿಸಿ. ಹಾಲನ್ನು ವಿಷ ಅಂತ ಯಾಕೆ ಕರೀತಾರೆ? ಮೊದಲನೇದಾಗಿ ಆಕಳು ಸೇವನೆ ಮಾಡುವಂಥ ಆಹಾರ ಪ್ಲಾಸ್ಟಿಕ್ ತಿನ್ನತ್ತೆ ಅನ್ನೋದು ಒಂದು, ಅಥವಾ ಮನೆಯೊಳಗಡೆ ಕಟ್ಟಿ ಹಾಕಿ ಆಹಾರ ಕೊಟ್ಟರೂ ಕೂಡ ಕಂಪನಿಗಳಿಂದ ಬರುವಂಥ ಈ ಕ್ಯಾಟಲ್ ಫೀಡ್ ಇರುತ್ತಲ್ಲ, ಅವುಗಳಲ್ಲಿ ಯೂರಿಯಾ ಮಿಕ್ಸ್ ಇರುತ್ತೆ ಅಂತ ಹೇಳ್ತಾರೆ. ಸೊ ಅವುಗಳನ್ನು ಕೊಟ್ಟಾಗ ಹಾಲು ಚೆನ್ನಾಗಿ ಬರುತ್ತೆ, ಹಾಗಾಗಿ ಇದನ್ನು ಮಾರಾಟ ಮಾಡುವ ಕಂಪನಿಗಳು ಅವುದನ್ನು ಮಿಕ್ಸ್ ಮಾಡಿರ್ತಾರೆ ಅನ್ನುವ ಆರೋಪ ಇದೆ. ಜೊತೆಗೆ ಹಿಂದೆಲ್ಲ ಹುಲ್ಲುಗಳನ್ನು ಮಾತ್ರ ಆಕಳುಗಳು ತಿಂತಿದ್ವು, ಈಗ ಹಾಗಲ್ಲ, ಈ ಥರ ಕೆಮಿಕಲ್ ರಿಚ್ ಫುಡ್ಡನ್ನು ಆಕಳುಗಳು ಸೇವನೆ ಮಾಡ್ತವೆ ಅನ್ನೋದು. ಹಾಲು ಹೆಚ್ಚೆಚ್ಚು ಸಿಗಬೇಕು ಅನ್ನುವ ಕಾರಣಕ್ಕೆ ಹಾರ್ಮೋನಲ್ ಇಂಜೆಕ್ಷನ್ಸನ್ನು ಕೂಡ ಕೆಲವು ಕಡೆ ಕೊಡ್ತಾರಂತೆ. ಇನ್ನು ಆಕಳುಗಳಿಗೆ ಕೊಡುವಂಥ ಮೆಡಿಸಿನ್ಸ್, ಆ್ಯಂಟಿಬಯೋಟಿಕ್ಸ್ ಇವುಗಳೆಲ್ಲ ಪದೇ ಪದೇ ಆರೋಗ್ಯ ತಪ್ಪದಾಗೆಲ್ಲ ಆ ಥರ ಮೆಡಿಸಿನ್ಸ್ ತುಂಬ ಹೆಚ್ಚಾಗಿ ಆಕಳುಗಳಿಗೆ ಕೊಡಬೇಕಾಗತ್ತೆ. ಸಹಜವಾಗಿ ಹಾಲಲ್ಲೂ ಕೂಡ ಕೆಮಿಕಲ್ಸ್ ಬಂದೇ ಬರ್ತವೆ. ಇನ್ನು ಆಕಳುಗಳ ಮನಸ್ಥಿತಿ, ಅತಿ ಹೆಚ್ಚು ಭಾವನೆಯನ್ನು ಹೊಂದಿರುವಂತಹ ಆ ಪ್ರಾಣಿಗಳಿಗೆ ಮಗು ಹುಟ್ಟಿದ ತಕ್ಷಣ ಒಂದು ಗಂಡು ಮಗುವಾದರೆ ಯಾವುದೋ ಕಸಾಯಿಖಾನೆಗೆ ಕಳಿಸ್ತಾರೆ, ಹೆಣ್ಣು ಕರು ಆದರೆ ಅದನ್ನೆಲ್ಲೋ ದೂರ ಕಟ್ಟಿ ಹಾಕಿ ಕೇವಲ ಹಾಲು ನಮ್ಮದು ಮಾತ್ರ ಅಂತ ಅದನ್ನು ತೆಗೆದುಕೊಳ್ತಾರೆ. ಆಕಳಿಗೆ ಎಷ್ಟು ದುಃಖ ಆಗ್ತಾ ಇರ್ಬೋದು. ಇದೊಂದೇ ವಿಷಯ ಅಲ್ಲ, ಹಲವಾರು ವಿಷಯಗಳಲ್ಲಿ ಆಕಳುಗಳ ಮೇಲೆ ಆಗ್ತಾ ಇರುವಂಥ ಈ ಮಾನಸಿಕ ದೌರ್ಜನ್ಯ ಕೂಡ ತುಂಬ ದೊಡ್ಡ ಕೆಟ್ಟ ಪರಿಣಾಮವನ್ನು ಉಂಟು ಮಾಡುತ್ತೆ. ಇಷ್ಟೆಲ್ಲ ಇರುವಾಗ ಹಾಲು ಅಮೃತ ಆಗಲಿಕ್ಕೆ ಸಾಧ್ಯನಾ? ಖಂಡಿತ ಆ ರೀತಿ ಶಾರೀರಿಕ ಮಾನಸಿಕವಾಗಿ ದೌರ್ಜನ್ಯಕ್ಕೆ ಒಳಗಾಗುವಂಥ ಆಕಳು ಕೊಡುವ ಹಾಲು ಖಂಡಿತ ವಿಷವಾಗಿ ಪರಿಣಮಿಸುತ್ತೆ. ಒಂದು ಕಾಲದಲ್ಲಿ ಆಕಳನ್ನು ದೇವರು ಅಂತ ಪೂಜೆ ಮಾಡ್ತಿದ್ರು, ಆ ಥರ ಟ್ರೀಟ್ ಮಾಡ್ತಿದ್ರು. ಕರು ಹಾಲನ್ನು ಕುಡಿದ ನಂತರ ಹೆಚ್ಚುಳಿದ ಹಾಲನ್ನು ತಾವು ಸ್ವೀಕಾರ ಮಾಡ್ತಿದ್ರು. ಸ್ವಚ್ಛಂದವಾಗಿ ಹೊರಗಡೆ ಹುಲ್ಲನ್ನು ಆಕಳು ಮೇಯ್ತಿತ್ತು. ಖಂಡಿತ ಆ ಕಾಲದಲ್ಲಿ ಅಮೃತವಾಗಿತ್ತು. ಇನ್ನು A1 ಮತ್ತು A2 milk ಹಾಲಿನಲ್ಲಿ ಕೇಸಿನ್ ಅನ್ನೋ ಒಂದು ಪ್ರೋಟೀನ್ ಇರುತ್ತೆ. ಆ ಪ್ರೋಟೀನಲ್ಲಿ 4 ಥರ ಇದೆ. ಅದರಲ್ಲಿ ಒಂದಾದಂಥ ಬೀಟಾ ಕೇಸಿನ್ ಒಂದು A1 beta casein ಅಥವಾ A2 beta casein. So ಈ A1 milk ಇದೆಯಲ್ಲ, ಈ A1 beta casein protein ಇದೆಯಲ್ಲ, ಇದು ವಿದೇಶಿ ತಳಿಯ ಆಕಳುಗಳಲ್ಲಿ ಸಿಗುತ್ತೆ. ನಾವು 100ರಲ್ಲಿ 99 ಜನ ಕುಡಿತಿರೋದು ಅದೇ ಹಾಲನ್ನು. ದೇಶಿ ತಳಿಯ ಆಕಳುಗಳ ಹಾಲಿನಲ್ಲಿ A2 beta casein ಇರುತ್ತೆ. ಸೊ ಈ A1 ಅಂದರೆ ವಿದೇಶಿ ತಳಿಯಲ್ಲಿ ಇರುವಂಥ ಹಾಲಿನಲ್ಲಿ ಇರುವಂಥ ಏನು ಈ ಬೀಟಾ ಕೇಸಿನ್ ಇದೆಯಲ್ಲ, ಈ A1 beta casein ನಮ್ಮ ಹೊಟ್ಟೆಗೆ ಹೋದ ನಂತರ BCM7 ಅನ್ನುವಂಥ ಪೆಪ್ಟೈಡ್ ಆಗಿ ಟ್ರಾನ್ಸ್ಫಾರ್ಮ್ ಅಥವಾ ಬ್ರೇಕ್ ಡೌನ್ ಆಗುತ್ತೆ. ಇದು ಗಟ್ಟನ್ನು ಹಾಳು ಮಾಡುತ್ತೆ, ಅಂದರೆ ನಮ್ಮ ಕರುಳಿಗೆ ತೊಂದರೆಯನ್ನು ಉಂಟು ಮಾಡುತ್ತೆ. ಈವನ್ ಕ್ಯಾನ್ಸರ್, ಈವನ್ ಡಯಾಬಿಟಿಸ್ ಇಂಥ ಕಾಯಿಲೆಗಳನ್ನು ಕೂಡ ತರತ್ತೆ ಅಂತ ಹಲವಾರು ರಿಸರ್ಚ್ಗಳು ಹೇಳ್ತವೆ. ಇನ್ನು ಮೂರನೆಯದಾಗಿ, ನಾವು ಕುಡಿದಂಥ ಹಾಲಿನಲ್ಲಿರುವಂಥ ಲ್ಯಾಕ್ಟೋಸನ್ನು ಡೈಜೆಸ್ಟ್ ಮಾಡ್ಕೊಳ್ಳಿಕ್ಕೆ ನಮ್ಮ ಹೊಟ್ಟೆಯ ಒಳಗಡೆ ಲ್ಯಾಕ್ಟೇಸ್ ಅನ್ನುವಂಥ ಒಂದು ಎನ್ಸೈಮ್ ಇರಬೇಕು. ಆ ಲ್ಯಾಕ್ಟೇಸ್ ಎನ್ಸೈಮ್ ಚಿಕ್ಕ ಮಕ್ಕಳಲ್ಲಿರುತ್ತೆ. ನಾವು ದೊಡ್ಡವರಾಗ್ತಾ ಹೋದ ಹಾಗೆ ಆ ಎನ್ಸೈಮ್ ಕಡಿಮೆ ಆಗ್ತಾ ಆಗ್ತಾ ಒಂದು ವಯಸ್ಸಿನ ನಂತರ ಅದು ಇರೋದೇ ಇಲ್ಲ. ಹಾಗಾಗಿ ನಾವು ತೆಗೆದುಕೊಂಡಿರುವಂಥ ಹಾಲು ಜೀರ್ಣ ಆಗೋದೇ ಇಲ್ಲ. ಹಾಲು ಜೀರ್ಣವಾಗದೇನೆ ಅದು ನಮಗೆ ಹಲವಾರು ಕಾಯಿಲೆಗಳಿಗೆ ಕಾರಣ ಆಗುತ್ತೆ ಅಂತ ರಿಸರ್ಚ್ಗಳು ಹೇಳ್ತವೆ. ಇಷ್ಟೆಲ್ಲ ಕೇಳಿದ ಮೇಲೆ ನಿಮಗೆ ಹಾಲು ವಿಷ ಅನ್ಸುತ್ತೋ ಅಮೃತ ಅನ್ಸುತ್ತೋ? ಇಷ್ಟೆಲ್ಲ ಕೇಳಿದ ಮೇಲೆ ಹಾಲನ್ನು ಕುಡಿಬೇಕು ಅಂತ ಅನ್ಸುತ್ತಾ? ಖಂಡಿತ ಈ ಹಾಲು ಕುಡಿಯೋದೇ ಬೇಡ ಅಂತ ನೀವು ನಿರ್ಧಾರಕ್ಕೆ ಬಂದಿದ್ದರೆ ಒಂದು ನಿಮಿಷ ನಿಲ್ಲಿ. ಇನ್ನು ಮುಂದೆ ನಾವು ಒಂದಿಷ್ಟು ವಿಷಯಗಳನ್ನು ತಿಳ್ಕೊಳ್ಬೇಕು. ನೀವು ವೆಜಿಟೇರಿಯನ್ಸ್ ಆಗಿದ್ದರೆ ಬಹಳಷ್ಟು ನ್ಯೂಟ್ರಿಯೆಂಟ್ಸ್ ನಿಮಗೆ ಹಾಲು ತೆಗೆದುಕೊಳ್ಳಿಲ್ಲ ಅಂದರೆ ಸಿಗೋದಿಲ್ಲ. ಯಾಕೆ ಅಂದರೆ ಈ ಪ್ಲ್ಯಾಂಟ್ ಬೇಸ್ಡ್ ಫುಡ್ ಐಟಮ್ಸಲ್ಲಿ ಅವು ಆ ಥರದ ನ್ಯೂಟ್ರಿಯೆಂಟ್ಸ್ ಸಿಗೋದೇ ಇಲ್ಲ. ಬಹಳಷ್ಟು ರೀತಿಯ ಪ್ರೋಟೀನ್ಸ್, ವಿಟಮಿನ್ B12 ಅಂತ ವೈಟಮಿನ್ಸ್ ನಮಗೆ ಸಿಗೋದಿಲ್ಲ. ಹಾಗಾಗಿ ನಾವು ಹಾಲನ್ನು ಅಥವಾ ಹಾಲಿನ ಉತ್ಪನ್ನಗಳನ್ನು ತೆಗೆದುಕೊಳ್ಳಲೇಬೇಕಾಗತ್ತೆ. ಇನ್ನು ನಾನ್ ವೆಜಿಟೇರಿಯನ್ಸಿಗೆ ಅವು ಸಿಗತ್ತೆ, ಆದರೆ ಈಗೆಲ್ಲ ಹೇಳಿದ ವಿಷ ಅದು ಇದು ಅಂತ ಹೇಳಿದ್ನಲ್ಲ, ಅವೆಲ್ಲ ವಿಷ ಖಂಡಿತ ನಾನ್ ವೆಜ್ ಫುಡ್ ಐಟಮ್ಸಲ್ಲಿ ಇದ್ದೇ ಇರುತ್ತೆ. ಸ್ವಲ್ಪ ಬಹುಶಃ ಹಾಲಿಗಿಂತ ಎಷ್ಟೋ ಪಟ್ಟು ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಇನ್ನೊಂದು ದಾರಿ ಇದೆ, ನನಗೆ ಎರಡೂ ಬೇಡ, ನಾನು ಯಾವುದೇ ರೀತಿಯ ವೇಗನ್ ಅಂತ ಹೇಳ್ತಾರಲ್ಲ, ಪ್ರಾಣಿಜನ್ಯ ಆಹಾರವನ್ನು ಸೇವನೆ ಮಾಡೋದಿಲ್ಲ ಅಂತ ಹೇಳಾದರೆ ಆಗ ಆ ಥರದ ನ್ಯೂಟ್ರಿಯೆಂಟ್ಸ್ ಸಲುವಾಗಿ ಸಪ್ಲಿಮೆಂಟ್ಸನ್ನು ಮೊರೆ ಹೋಗಬೇಕಾಗತ್ತೆ. ಸಪ್ಲಿಮೆಂಟ್ಸನ್ನು ಬಹುತೇಕ ಜೀವನ ಪರ್ಯಂತ ತೆಗೆದುಕೊಳ್ಬೇಕಾಗತ್ತೆ. ಆ ಥರ ತೆಗೆದುಕೊಳ್ಳೋದು ಸರಿನೋ ತಪ್ಪೋ ನಮಗೆ ಇನ್ನೂ ಸ್ಪಷ್ಟತೆ ಇಲ್ಲ. ಆ ಥರ ಸಪ್ಲಿಮೆಂಟ್ಸನ್ನು ತೆಗೆದುಕೊಳ್ಳೋದ್ರಿಂದ ಸಮಸ್ಯೆ ಆಗತ್ತಾ ಅದು ಗೊತ್ತಿಲ್ಲ. ಒಂದು ಎಕ್ಸಾಂಪಲ್, ವೇ ಪ್ರೋಟೀನ್. ಈ ಸಪ್ಲಿಮೆಂಟ್, ಈ ವೇ ಪ್ರೋಟೀನ್ ಇದೆಯಲ್ಲ, ಅದು ಹಾಲಿನಿಂದನೇ ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಿರ್ತಾರೆ. ಅಂದಮೇಲೆ ಇಂಡೈರೆಕ್ಟ್ಲಿ ನಾವು ಹಾಲನ್ನು ಸೇವನೆ ಮಾಡಿದ ಹಾಗಾಯಿತು. ಹಾಗಾದರೆ ನಾವೇನೇನು ಮಾಡಬಹುದು, ನಮಗೇನೇನು ಆಪ್ಷನ್ಸ್ ಇದೆ, ಅದನ್ನು ತಿಳ್ಕೊಳ್ತಾ ಹೋಗೋಣ. ಮೊದಲನೇದು, ಹಳ್ಳಿಯಲ್ಲಿ ಇರುವಂಥವರು, ಅಂಥವರಿಗೆ ಮನಸ್ಸು ಮಾಡಿದರೆ ದೇಶಿ ತಳಿಯ ಆಕಳನ್ನು ಸಾಕಿ, ಆ ಆಕಳನ್ನು ಹೊರಗಡೆ ಮೇಯಿಸಿ ಅಥವಾ ಅದಕ್ಕೆ ಹುಲ್ಲು ತಂದು ಹಾಕಿ ಅಥವಾ ಒಳ್ಳೆಯ ಫುಡ್ಡನ್ನು ಕೊಟ್ಟು ಅದರಿಂದ ಹಾಲು ಪಡೆದುಕೊಂಡು ಒಳ್ಳೆಯ ಹಾಲನ್ನು, ನಿಜವಾಗಿಯೂ ಅಮೃತ ಅನ್ನುವಂಥ ಹಾಲನ್ನು ಕುಡಿಬೋದು. ಆದರೆ 100ರಲ್ಲಿ 99 ಜನರಿಗೆ ಇದು ಸಾಧ್ಯ ಇಲ್ಲ. ನನ್ನಂಥವರು ಅಥವಾ ನಿಮ್ಮಂಥವರು, ಸಿಟಿಯಲ್ಲಿರುವಂಥವ್ರು ಏನು ಮಾಡಬೇಕು? ಕಷ್ಟಪಟ್ಟರೆ ನಮ್ಮಲ್ಲಿ 100ರಲ್ಲಿ 10 ಜನರಿಗೆ ಒಂದು ಅವಕಾಶ ಇದೆ. ಏನಂದರೆ, ದೇಶಿ ತಳಿಯ ಆಕಳುಗಳನ್ನು ಸಾಕಿ ಒಂದು ಮಟ್ಟಿಗೆ ಒಳ್ಳೆಯ ಹಾಲನ್ನು ಕರೆಯುತ್ತಿರುವಂಥವ್ರ ಹತ್ರ ಹೋಗಿ ನಾವು ಅಂತಹ ಹಾಲನ್ನು ತೆಗೆದುಕೊಳ್ಳೋದು. ಉದಾಹರಣೆಗೆ ನಾನು ಕೂಡ ಅದೇ ವಿಧಾನವನ್ನು ಅನುಸರಿಸೋದು. ಅದು ಸಾಧ್ಯ ಆಗದೇ ಇರುವಂಥವರು, ಬೆಂಗಳೂರಿನ ಸಿಟಿಯ ಮಧ್ಯದಲ್ಲಿ ಇರುವಂಥವರು ಏನು ಮಾಡಬೇಕು? ಅಲ್ಲಿ ಕೂಡ A2 milk supply ಮಾಡ್ತಿದ್ದಾರೆ. ಆದರೆ ಅದು A2 milk ಹೌದೋ ಅಲ್ವೋ ಅಂತ ತಿಳ್ಕೊಳ್ಳಿಕ್ಕೆ ಮನೆಯಲ್ಲಿ ಸಾಧ್ಯವೇ ಇಲ್ಲ. ಸೊ ಅದು ಎಲ್ಲಿ ತಯಾರಾಗತ್ತೆ, ಎಲ್ಲಿಂದ ಅದನ್ನು ತಗೊಂಡು ಬರ್ತಾರೆ ಅಂತ ಕೇಳಿಕೊಂಡು ಅಲ್ಲಿ ಅನುಕೂಲ ಆದಾಗ ವಿಸಿಟ್ ಮಾಡಿ ನೋಡಬಹುದು. ಎಷ್ಟು ಆಕಳುಗಳಿವೆ, ಎಲ್ಲವೂ ದೇಶಿ ತಳಿಯ ಆಕಳುಗಳು ಹೌದಾ ಅನ್ನೋದನ್ನು ಪರೀಕ್ಷೆ ಮಾಡಿ ನೋಡಬಹುದು. ಇದೆಲ್ಲೋ ಒಂದು 10% ಜನರಿಗೆ ಆಗ್ಬೋದು. ಇನ್ನೂ 80% ಜನರು ಏನು ಮಾಡಬೇಕು? ಹಾಗಾದರೆ ಎರಡು ಆಪ್ಷನ್ ಅವರಿಗೂ ಇದೆ. ಎಷ್ಟೋ ಕಡೆ ಆಕಳುಗಳನ್ನು ಸಾಕೊಂಡಿರ್ತಾರೆ, ಅಲ್ಲಿಯೇ ಹಾಲನ್ನು ಕರೆದು ಕರೆದು ಕೊಡ್ತಾರೆ. ಆದರೆ ಇಲ್ಲಿ ಒಂದು ದೊಡ್ಡ ಪ್ರಾಬ್ಲಮ್ ಏನು ಅಂತಂದರೆ, ಇದು ಫ್ರೆಶ್ ಹಾಲು ನಿಜ, ನಮ್ಮ ಎದುರಿಗೆ ಕರೆದು ಕೊಡ್ತಾರೆ ಅನ್ನೋದು ನಿಜ. ಆದರೆ ಆ ಹಾಲಿನಲ್ಲಿ ಈ ಬ್ಯಾಕ್ಟೀರಿಯಲ್ ಕಂಟೆಂಟ್ ಜಾಸ್ತಿ ಇರೋ ಚಾನ್ಸಸ್ ತುಂಬ ಹೆಚ್ಚಿದೆ. ಸೊ ಅಂತಹ ಹಾಲನ್ನು ಚೆನ್ನಾಗಿ ಕುದಿಸಿದ ನಂತರ ಮಾತ್ರ ಸೇವನೆ ಮಾಡ್ಬೋದು. ಆದರೆ ಅದು ಈ ಪ್ಯಾಸ್ಚರೈಸ್ಡ್ ಮಿಲ್ಕಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಈ ಬ್ಯಾಕ್ಟೀರಿಯಲ್ ಕಂಟೆಂಟ್ ಅಥವಾ ಈ ಕಂಟ್ಯಾಮಿನೇಷನ್ ಜಾಸ್ತಿ ಇರುವ ಕಾರಣದಿಂದಾಗಿ ಸ್ವಲ್ಪ ಹೆಚ್ಚು ಕೇರ್ಫುಲ್ ಆಗಿರಬೇಕು. ಅದಕ್ಕೂ ಕೂಡ ವಿಧಾನ ಇದೆ, ಅದೇನು ಅಂತ ಆಮೇಲೆ ಹೇಳ್ತೇನೆ. ಇನ್ನು ಪ್ಯಾಕ್ಡ್ ಮಿಲ್ಕ್ ನಮಗೆ ಸಿಗತ್ತೆ, ಅದರಲ್ಲಿ ಎಷ್ಟು ಕೆಟ್ಟದಿದೆ ಅಂತ ನಮಗೆ ಗೊತ್ತಿಲ್ಲ. ರೀಸೆಂಟ್ಲಿ ಒಂದು ವಾರದ ಹಿಂದೆ FSSAI ಒಂದು ಸರ್ವೆ ಮಾಡಿತ್ತು. ನಮ್ಮ ಕರ್ನಾಟಕದಲ್ಲಿ 250 ಸ್ಯಾಂಪಲ್ಸನ್ನು ತೆಗೆದುಕೊಂಡು ಅವುಗಳನ್ನು ಪರೀಕ್ಷೆಗೊಳಪಡಿಸಿತ್ತು. ಅವುಗಳಲ್ಲಿ ಸುಮಾರು 150ಕ್ಕಿಂತ ಹೆಚ್ಚು ಸ್ಯಾಂಪಲ್ಸ್ ವಿಷಪೂರಿತ ಅನ್ನೋದು ಗೊತ್ತಾಗಿತ್ತು. ಫಾರ್ಚುನೇಟ್ಲಿ ನಂದಿನಿಯ ಹಾಲಿಗೆ ಅವರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದರು, ಇಲ್ಲ ಇದು ಕುಡಿಲಿಕ್ಕೆ ಯೋಗ್ಯವಾಗಿದೆ ಅಂತ ಹೇಳಿದರು. ಸೊ ನಾವು ನಂದಿನಿ ಹಾಲನ್ನು ಸೇವನೆ ಮಾಡ್ತೇವೆ ಅಂತಾದರೆ ಅವುಗಳಲ್ಲಿ ಲೋ ಫ್ಯಾಟ್ ಅಥವಾ ಅನ್ಪ್ರೊಸೆಸ್ಡ್, ಸ್ಕಿಮ್ಡ್ ಮಿಲ್ಕ್ ಇದೆಲ್ಲ ನೋಡ್ತೀವಲ್ಲ, ಅವುಗಳಲ್ಲಿ ಸಿಂಪಲ್ ಹಾಲು, ಫ್ಯಾಟನ್ನು ತೆಗೆದೇ ಇರುವಂಥ ಹಾಲನ್ನು ತೆಗೆದುಕೊಳ್ಳಿ. ಫ್ಯಾಟ್ ಇಲ್ಲ ಅಂತಂದರೆ ಆ ಹಾಲನ್ನು ಕುಡಿದು ಏನು ಪ್ರಯೋಜನ? ಸೊ ಅಂಥ ಹಾಲನ್ನು ತೆಗೆದುಕೊಂಡು ಅದನ್ನು ಸೇವನೆ ಮಾಡಬಹುದು. ಪ್ಯಾಸ್ಚರೈಸ್ಡ್ ಹಾಲು ಆಗಿರೋದ್ರಿಂದ ಇದನ್ನು ನೇರವಾಗಿ ಕಾಯಿಸದೇನೆ ಹಾಗೇ ಸೇವನೆ ಮಾಡಬಹುದು ಅಂತ ಹೇಳ್ತಾರೆ. ಆದರೆ ಈ ಹಾಲು ಎಲ್ಲಿಂದ ಬಂದಿದೆ, ಅದರ ಮೂಲ ನಾನು ಮೊದಲೇ ಹೇಳಿದ್ನಲ್ಲ, ಅಷ್ಟೆಲ್ಲ ವಿಷಗಳನ್ನು ಸೇರಿಸ್ಕೊಂಡೇ ಬಂದಿರುವಂಥ ಹಾಲು. ಪ್ಯಾಸ್ಚರೈಸ್ಡ್ ಮಾಡಿದಾಗ ಬ್ಯಾಕ್ಟೀರಿಯಾ ಏನೋ ನಾಶ ಆಗುತ್ತೆ, ಆದರೆ ಅದರಲ್ಲಿರುವಂಥ ಆ ಮೂಲದಲ್ಲಿದ್ದಂಥ ವಿಷಗಳು ನಾಶ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ನಾವು ಇದನ್ನು ಅಮೃತವಾಗಿ ಪರಿವರ್ತನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆಯಾ ಅನ್ನೋದ್ರ ಬಗ್ಗೆ ಈಗ ಯೋಚನೆ ಮಾಡೋಣ. ಸೊ ನೀವು ಅಂತಹ ಆ ಹಾಲನ್ನು ತೆಗೆದುಕೊಂಡು ಬಂದ್ರಿ, ಇದರಲ್ಲಿ 2-3 ವಿಧಾನಗಳ ಮೂಲಕ ನಾವು ಅದನ್ನು ಒಂದು ಹಂತಕ್ಕೆ ಸರಿ ಮಾಡ್ಕೊಂಡು ಸೇವನೆ ಮಾಡ್ಬೋದು. ಮೊದಲನೇದು, ಹಾಲನ್ನು ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಆಗಿ ಕನ್ವರ್ಟ್ ಮಾಡ್ಕೊಂಡು ಸೇವನೆ ಮಾಡಿದಾಗ ಒಂದಿಷ್ಟರ ಮಟ್ಟಿಗೆ ಆ ವಿಷದ ಅಂಶ ಕಡಿಮೆ ಆಗುತ್ತೆ ಅಂತ ರಿಸರ್ಚ್ಗಳು ಹೇಳ್ತವೆ. ಸೊ ಆ ಥರ ಮಾಡ್ಕೊಂಡು ಸೇವನೆ ಮಾಡೋದು ನಾವು ಮನೆಯಲ್ಲೇ ಮಾಡ್ಕೊಳ್ಬೇಕು. ವಾರಕ್ಕೊಂದಿನ ಮೊಸರು ಸೇವನೆ ಮಾಡ್ಬೋದು. ನಿತ್ಯ ಆ ಹಾಲನ್ನು ಹೆಪ್ಪು ಹಾಕಿ ಬೆಣ್ಣೆ ತೆಗೆದು ಆ ಮಜ್ಜಿಗೆಯನ್ನು ಸೇವನೆ ಮಾಡಬೇಕು. ನಿತ್ಯ ತುಪ್ಪವನ್ನು ಸೇವನೆ ಮಾಡ್ಬೋದು. ಅದು ಒಂದು ಒಳ್ಳೆಯ ವಿಧಾನ.
ಇನ್ನು ಹಾಲನ್ನು ಕುಡಿಲೇಬಾರ್ದು ಹಾಗಾದರೆ ಅಂತಂದರೆ ಹಾಲನ್ನು ಕುಡಿಬೇಕು. ಅದು ಹೇಗೆ ಅಂತಂದರೆ, ನಾನು ಈ 80% ಜನ ಕುಡಿಯುವಂಥ ಹಾಲು ಅಂತ ಹೇಳಿದ್ನಲ್ಲ, A2 milk, packed milk, ಅದನ್ನು ತಂದ ನಂತರ ಅದಕ್ಕೆ ನಾವು ಕುಡಿಯುವ ಪೋರ್ಷನ್ ಅಂದರೆ ದಿನಕ್ಕೆ ಮ್ಯಾಕ್ಸಿಮಮ್ 50 to 100 ml ಹಾಲು ಮಾತ್ರ ನಾವು ಕುಡಿಯೋದಕ್ಕೆ ಯೋಗ್ಯವಾದ, ಅದಕ್ಕೆ ಜಾಸ್ತಿ ಹಾಲನ್ನು ಕುಡಿಯೋದು ಬೇಡ. ಸೊ 50 to 100 ml ಹಾಲಿಗೆ ಸಮ ಪ್ರಮಾಣದಲ್ಲಿ ನೀರು ಹಾಕಿ ಒಂದು ಅರ್ಧ ಚಮಚ ಅರಿಶಿನ, ಶುದ್ಧ ಅರಿಶಿನ, ಸ್ವಲ್ಪ ಜೀರಿಗೆ ಪುಡಿ, ಶುಂಠಿ ಪುಡಿ, ಒಂದು ಚಿಟಿಕೆಯಷ್ಟು ಅಮೃತ ಬಳ್ಳಿಯ ಪುಡಿ, ಮತ್ತು ಬೇರೆ ಬೇರೆ ಸಾಂಬಾರ ಪದಾರ್ಥಗಳು, ಲವಂಗವೋ ಅಥವಾ ದಾಲ್ಚಿನ್ನಿಯೋ ಧನಿಯಾ ಪುಡಿಯೋ ಇಂಥವುಗಳನ್ನು ಹಾಕಿ ಹಾಲು ಏನು ಒಂದು 50 ml ಹಾಲು ತಗೊಂಡಿದ್ರೆ 50 ml ನೀರು ಹಾಕಿದ್ವಲ್ಲ, ಆ 50 ml ನೀರು ಆವಿ ಆಗುವವರೆಗೆ ಅದನ್ನು ಚೆನ್ನಾಗಿ ಕುದಿಸಬೇಕು. ಆ ಥರ ಕುದಿಸಿದ ನಂತರ ಆ ಹಾಲನ್ನು ಬೇಕಿದ್ದರೆ ಸೋಸ್ಕೊಂಡು ಕೂಡ ನಾವು ಸೇವನೆ ಮಾಡಬಹುದು. ಆಗ ಎಷ್ಟೋ ಮಟ್ಟಿಗೆ ವಿಷದ ಅಂಶ ಕಡಿಮೆ ಆಗುತ್ತೆ. ಇಲ್ಲಿ ನಾವು ಯೋಚನೆ ಮಾಡಬೇಕಾದ ವಿಷಯ ಏನು ಅಂತಂದರೆ, ಎಲ್ಲದರಲ್ಲೂ ವಿಷ ಇದೆ. ಇವತ್ತು ನಾವು ಬದುಕಬೇಕು ಅಂದರೆ ವಿಷ ತಿನ್ನಬೇಕು, ಸಾಯಲಿಕ್ಕೆ ವಿಷ ತಿನ್ನೋದಲ್ಲ, ಬದುಕಬೇಕು ಅಂದರೆ ವಿಷ ತಿನ್ನಬೇಕು. ಹಾಗಾಗಿ ಆ ವಿಷದಲ್ಲೇ ಎಷ್ಟರ ಮಟ್ಟಿಗೆ ನಾವು ವಿಷದ ಅಂಶವನ್ನು ಕಡಿಮೆ ಮಾಡ್ಕೊಂಡು ಸೇವನೆ ಮಾಡಬಹುದು ಅನ್ನೋದನ್ನು ಯೋಚನೆ ಮಾಡಬೇಕು. ಆ ಥರ ಮಾಡ್ಕೊಂಡು ಕುಡಿಬೇಕು ಅಂದರೆ ಇದು ಒಳ್ಳೆಯ ವಿಧಾನ. ಮತ್ತು ಇನ್ನೊಂದೇನು ಅಂತಂದರೆ, ಈಗ ಹಾರ್ಮೋನ್ಸ್ ಇಂಜೆಕ್ಟ್ ಮಾಡ್ತಾರೆ ಅಥವಾ ಬೇರೆ ಬೇರೆ ರೀತಿಯ ಕೆಮಿಕಲ್ಸನ್ನು ಕೊಡ್ತಾರೆ, ಅವುಗಳಿಂದಾಗಿ ನಮಗೆ ಡಯಾಬಿಟೀಸ್, ಒಬೆಸಿಟಿ, PCOD ಅಂತ ಸಮಸ್ಯೆಗಳು ಬರ್ತವೆ ಅಂತ ನಾವು ಹೇಳ್ತೀವಲ್ಲ, ಆ ಥರ ಅಂಥ ಸಮಸ್ಯೆಗಳು ಬರಬಾರ್ದು. ಆದರೆ ಹಾಲಿನಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ ನಮಗೆ ಸಿಗಬೇಕು ಅಂತಾದರೆ ಈ ಥರ ಹಾಲನ್ನು ಮಾಡ್ಕೊಂಡು ಕುಡಿಯೋದ್ರ ಜೊತೆಗೆ ನಮ್ಮ ದಿನಚರಿಯನ್ನು ಸರಿಯಾಗಿ ಇಟ್ಕೊಳ್ಬೇಕು. ನಾನು ಹೇಳ್ತೇನಲ್ಲ, ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪ್ರಾಣಾಯಾಮ ಮಾಡಬೇಕು, ವ್ಯಾಯಾಮ ಮಾಡಬೇಕು, ಮೆಡಿಟೇಷನ್ ಮಾಡಬೇಕು. ಕೆಲವು ಮುದ್ರೆಗಳಿವೆ, ಈ ವಿಷದ ಅಂಶವನ್ನು ನಮ್ಮ ದೇಹದಲ್ಲಿ ಇರುವಂಥ ಎಲ್ಲ ಟಾಕ್ಸಿನ್ಸನ್ನು ತೆಗೆಯುವಂಥ ಮುದ್ರೆಗಳಿವೆ. ಅಂತಹ ಮುದ್ರೆಗಳನ್ನು, ಉದಾಹರಣೆಗೆ ಅದಿತಿ ಮುದ್ರೆ, ಅಂತಹ ಮುದ್ರೆಗಳನ್ನು ಮಾಡೋದು, ಈ ಥರದ ಟೆಕ್ನಿಕ್ಸನ್ನು ಉಪಯೋಗಿಸಿ ನಾವು ನಮ್ಮ ಜೀವನವನ್ನು ಸರಿಯಾಗಿ ಇಟ್ಕೊಳ್ಬೇಕು. ಇವತ್ತು ನಾವು ಅಂಥ ಕಾಲದಲ್ಲಿದ್ದೇವೆ. ಇನ್ನೊಂದು ವಾದ ಇದೆ ಅಂತ ಹೇಳಿದ್ನಲ್ಲ, ಲ್ಯಾಕ್ಟೇಸ್ ಅನ್ನುವ ಎನ್ಸೈಮ್ ಚಿಕ್ಕ ಮಕ್ಕಳಲ್ಲಿ ಚೆನ್ನಾಗಿರುತ್ತೆ, ಹಾಗಾಗಿ ಅವರು ಹಾಲನ್ನು ಕುಡಿಬಹುದು. ಮನುಷ್ಯನನ್ನು ಬಿಟ್ಟು ಯಾವ ಪ್ರಾಣಿಯೂ ಬೇರೆ ಪ್ರಾಣಿಗಳ ಹಾಲನ್ನು ಕುಡಿಯೋದಿಲ್ಲ, ಹಾಗಾಗಿ ಮನುಷ್ಯನಿಗೆ ರೋಗ ಬರುತ್ತೆ ಅಂತ. ಸೊ ಈ ಲ್ಯಾಕ್ಟೇಸ್ ಎನ್ಸೈಮ್ ಇದೆಯಲ್ಲ, ಇದು ವಯಸ್ಸಾಗ್ತಾ ಆಗ್ತಾ ಆಗ್ತಾ ಹೋದ ಹಾಗೆ ಕಡಿಮೆ ಆಗ್ತಾ ಹೋಗುತ್ತೆ, ಆಮೇಲೆ ನಮ್ಮ ಹತ್ರ ಜೀರ್ಣ ಮಾಡ್ಕೊಳ್ಳಿಕ್ಕಾಗಲ್ಲ ಅನ್ನೋದು ವಾದ. ಇಲ್ಲಿ ನನಗೆ ತುಂಬ ಈ ಯೋಚನೆ ಬಂತು, ಇದನ್ನೇನೋ ಸೈನ್ಸ್ ಹೇಳುತ್ತೆ, ಆದರೆ ಆಯುರ್ವೇದದಲ್ಲಿ ಯಾಕೆ ಅವರು ಹಾಲನ್ನು ಅಮೃತ ಸಮಾನ ಅಂತ ಹೇಳ್ತಾರೆ, ಅಥವಾ ಹಾಲನ್ನು ವಯಸ್ಸಾದ ಮೇಲೆ ಕೂಡ ಕುಡಿಲಿಕ್ಕೆ ಯೋಗ್ಯ ಅನ್ನೋ ರೀತಿಯಲ್ಲಿ ಹೇಳ್ತಾರೆ, ಸದಾಪಥ್ಯ ಅಂತ ಹೇಳ್ತಾರೆ, ನಿತ್ಯ ಸೇವನೆಗೆ ಯೋಗ್ಯ ಅಂತ ಹೇಳ್ತಾರಲ್ಲ ಅಂತ. ಆಮೇಲೆ ನಾನು ಸ್ವಲ್ಪ ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ, ಏನಿರ್ಬೋದು ಕಾರಣ ಅಂತ ನೋಡಿದಾಗ ನನಗೆ ಒಂದು ವಿಷಯ ಗೊತ್ತಾಯಿತು. ಏನಂದರೆ, ಫರ್ಮೆಂಟೆಡ್ ಐಟಮ್ಸ್ ಇರುತ್ತಲ್ಲ, ಅಂದರೆ ಮಜ್ಜಿಗೆ, ಮೊಸರು, ಇಂಥವುಗಳಲ್ಲಿ ಲ್ಯಾಕ್ಟೇಸ್ ಲೈಕ್ ಎನ್ಸೈಮ್ ಸಿಗುತ್ತೆ ಅಂತ. ಲ್ಯಾಕ್ಟೇಸ್ ಅಲ್ಲದಿದ್ದರೂ ಲ್ಯಾಕ್ಟೇಸ್ ಲೈಕ್ ಎನ್ಸೈಮ್ ಸಿಗುತ್ತೆ. ಆ ಎನ್ಸೈಮನ್ನು ನಾವು ಸೇವನೆ ಮಾಡಿದಾಗ ಹಾಲನ್ನು ಜೀರ್ಣ ಮಾಡಿಕೊಳ್ಳುವ ಕೆಪಾಸಿಟಿ ಬರುತ್ತೆ ಅಂತ. ಹಾಗಾಗಿ ನಾವು ಹಾಲು ಮೊಸರು, ಹಾಲು ಮಜ್ಜಿಗೆ ಸೇರಿಸ್ಕೊಂಡು ಸೇವನೆ ಮಾಡೋದಲ್ಲ, ಆದರೆ ಊಟದ ಕೊನೆಯಲ್ಲಿ ಮಜ್ಜಿಗೆಯನ್ನು ಸೇವನೆ ಮಾಡಬೇಕು ಅಂತ ayurveda ಹೇಳುತ್ತಲ್ಲ, ನಾವು ಊಟದ ಕೊನೆಯಲ್ಲಿ ಈ ಥರ ಮೊಸರು ಅಥವಾ ಮಜ್ಜಿಗೆಯನ್ನು ಸೇವನೆ ಮಾಡಬೇಕು. ಊಟ ಮಾಡುವ ಒಂದು ತಾಸು ಮೊದಲು ಹಾಲನ್ನು ಸೇವನೆ ಮಾಡಬೇಕು. ಈ ಥರ ಮಾಡಿದ್ರೆ ಅನುಕೂಲ ಆಗುತ್ತೆ. ಒಟ್ಟಿನಲ್ಲಿ ನಾವು ಈ ರೀತಿ ಒಳ್ಳೆಯ ವಿಧಾನದಲ್ಲಿ ಹಾಲನ್ನು ಸೇವನೆ ಮಾಡಬೇಕು. ಮತ್ತು A2 milk, ದೇಶಿ ತಳಿಯ ಹಾಲು ಮತ್ತು ಒಳ್ಳೆಯ ಹುಲ್ಲನ್ನು ಮೆಂದಂತಹ ಹಾಲು, ಇವುಗಳಿಗೆ ಹೆಚ್ಚೆಚ್ಚು ಪ್ರೋತ್ಸಾಹವನ್ನು ಕೊಡಬೇಕು. ಸಹಜವಾಗಿ ಅದು ಬೆಳೀತಾ ಹೋಗುತ್ತೆ. ಇವತ್ತು ನಮಗಲ್ದಿದ್ದರೂ ನಮ್ಮ ಮುಂದಿನ ಜನ್ರೇಷನ್ಗೆ ಒಳ್ಳೆಯ ಹಾಲು ಸಿಗುತ್ತೆ. ಮತ್ತು ಇವೆಲ್ಲ ವಿಷಯಗಳ ಅವೇರ್ನೆಸ್ಸನ್ನು ನಾವು ಬೇರೆ ನಮ್ಮ ಜೊತೆಗೆಯವರಿಗೆಲ್ಲ ಹೆಚ್ಚು ಮೂಡಿಸ್ತಾ ಹೋಗಬೇಕು. ನಿಮಗೆ ಗೊತ್ತಿಲ್ಲದೆ ಒಂದು ದೊಡ್ಡ ಟೀಮ್ ತಯಾರಾಗುತ್ತೆ. ಆ ಟೀಮ್ ಡಿಮ್ಯಾಂಡ್ ಮಾಡಿದಾಗ ನಮಗೆ ಒಳ್ಳೆಯ A2 milk ಸಿಗಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತಿಗೆ ಇಷ್ಟು ಸಾಕು. ಹಾಲನ್ನು ಕುಡಿಲಿಕ್ಕೆ ಒಳ್ಳೆಯ ಸಮಯ ಯಾವುದು? ಹಾಲನ್ನು ಕುಡಿದಾಗ IBS ಕಫ ಇರುವಂಥ ಸಮಸ್ಯೆ ಇರುವವರಿಗೆ ತೊಂದರೆ ಆಗುತ್ತಲ್ಲ, ಅದಕ್ಕೆ ಏನು ಮಾಡಬೇಕು? ಮತ್ತು ಹಾಲನ್ನು ಯಾವ್ಯಾವ ಬೇರೆ ಬೇರೆ ಫುಡ್ ಐಟಮ್ಸ್ ಜೊತೆಗೆ ಸೇವನೆ ಮಾಡಬಾರ್ದು, ಯಾವ್ಯಾವ ಜೊತೆಗೆ ಸೇವನೆ ಮಾಡಿದ್ರೆ ಒಳ್ಳೆಯದು, ಇವುಗಳೆಲ್ಲವುಗಳ ಬಗ್ಗೆ ಡೀಟೇಲಾಗಿ ತಿಳ್ಕೊಳ್ಳೋಣ. ಇನ್ನೂ ಏನಾದರೂ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ. ಆ ಎಲ್ಲ ಪ್ರಶ್ನೆಗಳನ್ನು ತೆಗೆದುಕೊಂಡು ನಾನು ಮುಂದಿನ ವೀಡಿಯೋದಲ್ಲಿ ಅದಕ್ಕೆಲ್ಲ ಉತ್ತರ ಕೊಡ್ತೇನೆ. ಮತ್ತೆ ಸಿಗೋಣ. ಧನ್ಯವಾದ.